ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಭಾರತಕ್ಕೆ 159ನೇ ಸ್ಥಾನ, 159ನೇ ಸ್ಥಾನ. ಹೆಚ್ಚು ಕಡಿಮೆ ಒಂದು 180 ದೇಶಗಳು ಅಂತ ಕನ್ಸಿಡರ್ ಮಾಡಿಕೊಂಡ್ರೂ ಕೂಡ ಭಾರತದ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ನೋಡಬಹುದು ನಾವು. 180, 185 ದೇಶಗಳಂತ ಅಂದುಕೊಳ್ಳೋಣ. 159ನೇ ಸ್ಥಾನದಲ್ಲಿ ನಾವಿದ್ದೀವಿ. ತೀರಾ ಮೊನ್ನೆವರೆಗೂ 161, ಒಂದು 2 ಸ್ಥಾನ ಜಂಪ್ ಆಗಿಬಿಟ್ಟಿದ್ದೀವಿ ನೋಡಿ. ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳಕ್ಕಿಂತಲೂ ಕೂಡ ಭಾರತದ ಪತ್ರಿಕೋದ್ಯಮದ ಸ್ಥಿತಿ ಕಳಪೆಯಾಗಿದೆ ಅಂತ ಹೇಳಿ ರ್ಯಾಂಕಿಂಗ್ ಸಿಕ್ಕಿದೆ. ಪಾಕಿಸ್ತಾನ ನೇಪಾಳಕ್ಕಿಂತ ಶ್ರೀಲಂಕಾಗಿಂತ ಕಳಪೆ ಸ್ಥಿತಿಯಲ್ಲಿ ಭಾರತದ ಪತ್ರಿಕೋದ್ಯಮ ಇದೆ ಅಂತ ರ್ಯಾಂಕಿಂಗ್ ಸಿಕ್ಕಿದೆ. 2014ರ ನಂತರ ಪತ್ರಕರ್ತರ ವಿರುದ್ಧದ ಹಿಂಸಾಚಾರಗಳು ಜಾಸ್ತಿಯಾಗಿದೆ. ಪತ್ರಕರ್ತರ ವಿರುದ್ಧದ ಹಿಂಸಾಚಾರ ಜಾಸ್ತಿಯಾಗಿದೆ. ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್, ವರದಿಗಾರರು ಗಡಿಗಳಿಲ್ಲದಂಥ ವರದಿಗಾರರು ಎನ್ನುವ ಒಂದು ವರದಿಯಲ್ಲಿ ಇಂಥ ಬೆಚ್ಚಿ ಬೀಳಿಸುವಂಥ ಅಂಶ ಬಯಲಾಗಿದೆ. ಮಾಧ್ಯಮ ಮತ್ತು ಅದರ ಮಾಲೀಕತ್ವ ಇದೆಯಲ್ಲ, ಕೇಂದ್ರೀಕೃತ ಆಗಿರೋದೇ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಪ್ರಜಾಪ್ರಭುತ್ವಕ್ಕೆ ಯೋಗ್ಯವಾಗಿರದಂಥ ವಾತಾವರಣ ಭಾರತದಲ್ಲಿದೆ ಅಂತ ಕೂಡ ಈ ವರದಿ ಹೇಳಿದೆ. ನಿರಂಕುಶವಾಗಿ ಪ್ರಶ್ನೆ ಮಾಡುವಂಥ ಪತ್ರಕರ್ತರ ಮೇಲೆ ಟ್ರೋಲ್ ಪೇಜ್ಗಳ ಮೂಲಕ ದಾಳಿ ಮಾಡಿಸಲಾಗುತ್ತೆ. ಅವರನ್ನು ಟೀಕೆ ಮಾಡೋದು, ಮೂದಲಿಸೋದು, ಅವರು ಮಾತನಾಡದಂತೆ ಮಾಡೋದು, ಅವರು ಸರಿಯಾದಂಥ ವರದಿಯನ್ನು ಕೊಡದಂತೆ ಮಾಡೋದು, ಎಲ್ಲಿ ಬಂಡವಾಳ ಬಯಲಾಗ್ಬಿಡುತ್ತೋ ಅಂತ ಹೆದರಿಸೋದು, ಬೆದರಿಸೋದು, ಅವ್ರಿಗೆ ಹೊಡೆಸೋದು, ಈ ರೀತಿ ಅವು ಒಟ್ಟಿನಲ್ಲಿ ಸತ್ಯ ಅಥವಾ ಸತ್ಯದ ಪರವಾಗಿರ್ತಕ್ಕಂಥ ಧ್ವನಿ ಅಡಗಬೇಕು. ಒಬ್ಬರೇ ಒಂದು 25 ಅಕೌಂಟ್ ಮಾಡೋದು, ಒಬ್ಬರೇ ಒಂದು 50 ಅಕೌಂಟ್ ಮಾಡೋದು, ಅವ್ರು ಯಾರಾದರೂ ಒಳ್ಳೆ ಪತ್ರಕರ್ತರೋ, ಚೆನ್ನಾಗಿ ವರದಿ ಮಾಡ್ತಿರೋರೋ, ಅವ್ರು ಹೇಳಿದ್ರೆ ಸಾಕು, ಅವರವರೇ 50-50 ಅಕೌಂಟ್ ಮಾಡೋದು, ಏನೋ ಕೆಟ್ಟ ಕೆಟ್ಟದಾಗಿ ಅಲ್ಲಿ ಕಮೆಂಟ್ ಮಾಡೋದು, ಹೆದರಿಸೋದು, ಟ್ರೋಲ್ ಪೇಜ್ಗಳ ಮೂಲಕವಾಗಿ ಬೆದರಿಸೋದು ಎಲ್ಲವೂ ಇಲ್ಲಿ ನಡೀತಾ ಇದೆ. 159ನೇ ರ್ಯಾಂಕಲ್ಲಿ ಪತ್ರಿಕಾ ಸ್ವಾತಂತ್ರ್ಯದ ವಿಚಾರದಲ್ಲಿ ಭಾರತ ಇದೆ ಅಂಥೇಳಿ ಒಂದು ವರದಿ ಮಾಡಲಾಗಿದೆ. ಇಲ್ಲಿ ಪಾಕಿಸ್ತಾನ 152, ಶ್ರೀಲಂಕಾ 15ನೇ ಸ್ಥಾನದಲ್ಲಿದೆ ನೋಡಿ. ನೇಪಾಳ 7, ಮಾಲ್ಡೀವ್ಸ್ 106, ಅಫ್ಘಾನಿಸ್ತಾನ 178, ಬಾಂಗ್ಲಾದೇಶ 165, ಇನ್ನು ಮಯನ್ಮಾರ್ 171ರಲ್ಲಿದೆ.